ಸ್ನೇಹಿತರೆ, ಈಗ ಡೆಸರ್ಟ್ ಸಫಾರಿಗೆ ಹೋಗ್ಬೇಕು ಅಂತೇಳಿ ಗಾಡಿ ಬಂದಿದೆ ನೋಡಿ. ಇದೇ ಗಾಡಿ ಬುಕ್ ಆಗಿರೋದು. ಸಖತ್ತಾಗಿದೆ ಗಾಡಿ ಮಾತ್ರ. Hello, hi, I am good.
How are you?
Good name?
My name is Chaudhary.
Chaudhary. Turban nice, nice colour.
<laughs> Thank you very much.
Yeah, only two. Hindi Hindi आता है?
हाँ, हिंदी आता है ना।
कुछ कुछ खा सकते हैं? खाना सुबह से खाए, कुछ भी खाया नहीं।
ओहो, आ, चले कुछ ले लेते रास्ते में।
हाँ, कुछ भी चलेगा।
बैठो बैठो, आगे आ जाओ ना।
मैं आगे बढ़ जाता हूँ।
यस, बैठो।
आपका नाम क्या है? कहाँ से?
पाकिस्तान।
अरे देखो, Pakistan first Pak I met first Pakistan person.
Punjabi है Punjabi.
You are the first Pakistan person I met.
Oh, thank you very much.
First time ಒಬ್ರು.
In our whole life. In our whole, seriously.
हाँ, जिंदगी में पहले बार कोई पाकिस्तानी से मिले।
अरे वाह, Munawar, Munawar Chaudhary.
नाम क्या है? Munawar ಅಂತ. First Pakistan I ever met.
<laughs> Thank you so much.
Okay, Chaudhary Munawar. Yeah,
या इधर से नहीं, उधर से सर।
ನಮ್ ಇದರೇ ಬೇಡ ಸ್ನೇಹಿತರೆ, ಡೋರ್ ತೆಗೆದ್ರೆ ಪ್ಯಾಸೆಂಜರ್ ಸೀಟ್ ಅಲ್ಲೇ ಡ್ರೈವಿಂಗ್ ಸೀಟ್ ಇದೆ. ಅದಕ್ಕೆ ಇವ್ರು ಆ ಇವ್ರು ಗಾಬ್ರಿನೇ ಆಗ್ಬಿಟ್ರು, ಇಲ್ಲಲ್ಲ ನೀವ್ ಆ ಕಡೆ ಕೂರ್ಬೇಕು ಅಂತ.
<laughs> Because आपके इंडिया में उधर है ना।
ಆ ಹಾಯ್ ರೋಹನ್.
ಹಾಯ್.
ಓಕೆ, ಎಲ್ಲಿ ಹೋಗ್ತಿದೀವಿ ನಾವು?
So ಇವತ್ತು ನಾವು ಡೆಸರ್ಟ್ ಸಫಾರಿ ಸಫಾರಿಗೆ ಹೋಗ್ತಾ ಇದೀವಿ.
ಓಕೆ,
ಸೊ ಇವರೇ ನಮ್ ಡ್ರೈವರು, ಗೈಡ್ ಎಲ್ಲ.
ಡ್ರೈವರ್ ಪಾಕಿಸ್ತಾನದವರು Munawar from Pakistan.
Yes, my my kind customer, they came from India. Today we are going to have a desert safari. They are very excited and I'm also very excited.
ಇವರು spoke very good English.
Thank you.
ಸಖತ್ತಾಗಿ ಇಂಗ್ಲಿಷ್ ಹೊಡೆದ್ರು. ಬನ್ನಿ ಹೋಗೋಣ. ಹಬೀಬಿ, open the door. ಆ ಸ್ನೇಹಿತರೆ, ಈಗ ಡೆಸರ್ಟ್ ಸಫಾರಿ ಕಡೆ ಹೋಗ್ತಿದೀವಿ. ರೋಹನ್, ಹೇಗೆ
ಸ್ನೇಹಿತರೆ, ಎಷ್ಟು ಅಜೀಬ್ ಆಗ್ತಿದೆ ಅಂದ್ರೆ ನಮ್ ಕಡೆ ಲೆಫ್ಟ್ ಹ್ಯಾಂಡ್ ಡ್ರೈವಿಂಗ್, ಇಲ್ಲಿ ರೈಟ್ ಹ್ಯಾಂಡ್. ಅಪ್ಪ, ನೋಡ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಾ ಇದೆ.
ನಾವು ಏಷ್ಯ ಇದೇ ಫಸ್ಟ್ ಏಷ್ಯನ್ ಕಂಟ್ರಿ ನಾವು ಲೆಫ್ಟ್ ಹ್ಯಾಂಡ್ ನೋಡಿದಲ್ಲ. ಸೊ ಸೀಟ್ ಬೆಲ್ಟ್ ಹಾಕೊಂಡಿದ್ದಾರೆ. आप इधर कितना साल से गाड़ी चला रहे?
मुझे बीस साल हो गया है और उन्नीस उन्नीस साल से गाड़ी ड्राइव कर रहा हूँ।
बीस साल से इधर इधर ही। पहले क्या कर रहे थे?
पहले कंपनी में जॉब कर रहा था और आ, वो कंपनी में दस साल जॉब किया।
ओके ओके।
उसके बाद में हम टूरिज्म में आ गया।
तो पाकिस्तान गए थे अभी?
पाकिस्तान हर साल में जाता हूँ।
हर साल जाते हैं। कैसा है पाकिस्तान, कैसा है उधर?
बहुत अच्छा है।
प्रॉपर्टी वॉपर्टी पर उधर है आपका?
हाँ, पूरा घर वर उधर बनाया ना।
इधर
इधर इधर एकोमोडेशन में रहता है रेंट पे।
रेंट पे कैसा है रेंट? रेंट सभी कितना है, कितना दिनार पड़ता है?
रेंट अच्छा है, डिपेंड्स कि कौन सा एरिया में रह रहे हो।
ಸೊ ಸ್ನೇಹಿತರೆ, ಪೆಟ್ರೋಲ್ ಹಾಕ್ಸಕ್ ಬಂದಿದೀವಿ. ಮುನಾವರ್ ಅವ್ರು ಇಲ್ಲೇ ಇದಾರೆ ನೋಡಿ. ಸೆಲ್ಫ್ ನಾವೇ ಪೆಟ್ರೋಲ್ ಫ್ಯೂಲ್ ಮಾಡ್ಕೊಳ್ಳೋದು. ರೋಹನ್ ನೋಡಿ, ರೋಹನ್ ಇಲ್ಲಿ ಕೂತಿದ್ದಾನೆ.
ಸ್ನೇಹಿತರೆ, ಸುಟ್ಟೋಗ್ತಾ ಇದೀವಿ.
ಸಿಕ್ಕಾಪಟ್ಟೆ ಹೀಟ್ ವೇವ್ಸ್.
ಅಲ್ಲ, ಪೆಟ್ರೋಲ್ ಬೆಂಕಿ ಹೆಂಗ್ ಹಚ್ತಿಲ್ಲ ಅಂತ ನನ್ಗೆ ಗೊತ್ತಾಗ್ತಿಲ್ಲ.
ಪೆಟ್ರೋಲು ಬಟ್ ಎಷ್ಟು ಬ್ರೋ ಲೀಟ್ರು? ಇಡಿ ನೋಡಿ, ಫುಲ್ ಆಗ್ತಾ ಇದೆ, ಕಣ್ಣೇ ಬಿಡಕ್ಕಾಗಲ್ಲ. ಪೆಟ್ರೋಲ್ ಬಂಕು ತುಂಬಾ ಸಿಂಪಲ್ ಸೆಟಪ್ ಇದೆ. ಸ್ನೇಹಿತರೆ, ದುಬೈಯಲ್ಲಿ ಒಂದು ಆಶ್ಚರ್ಯ ನೋಡಿದೆ. ಒಳ್ಳೆ ಆಸ್ಟ್ರಿಚ್ ಮೊಟ್ಟೆ ತರ ಇದೆ ನೋಡಿ ಎಳ್ನೀರಿದು. ಈ ಎಳ್ನೀರ್ ಇಂಡಿಯಾದಿಂದಾನೇ ಬಂದಿರೋದಂತೆ. ಒಂದ್ ಎಳ್ನೀರ್ ಎಷ್ಟು ಗೊತ್ತಾ? ಐನೂರು ರೂಪಾಯಿ. ಅಂದ್ರೆ ಐನೂರು ಇಂಡಿಯನ್ ರುಪೀಸ್ಗೆ ಒಂದ್ ಎಳ್ನೀರು. ನೋಡಿ, ನಮ್ಮ ಎಳ್ನೀರು ಮಹತ್ವ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ನಾವೀಗ ಡೆಸರ್ಟ್ ಸಫಾರಿಗೆ ಬಂದಿದೀವಿ. ಫುಲ್ ಶೇಕ್ ಸ್ಟೈಲಲ್ಲಿ ಇದೀವಿ. ಬನ್ನಿ, ರೋಹನ್ ಕೂಡ ವೇಟ್ ಮಾಡ್ತಿದ್ದಾನೆ, ಏನ್ ನೋಡೋಣ. ಏನಾಯ್ತು ರೋಹನ್? ಓಹೋ, ನೋಡಿ ಸ್ನೇಹಿತರೆ, ಇಲ್ಲಿ ಆಲ್ರೆಡಿ ಒಂದು ಸ್ಕ್ಯಾಮ್ ಆಗ್ಬಿಟ್ಟಿದೆ. ಏನ್ ಸ್ಕ್ಯಾಮ್ ಗೊತ್ತಾ? ನಾವು ಕಾರ್ಡಲ್ಲಿ ಪೇ ಮಾಡಿದ್ರೆ ಟ್ವೆಂಟಿ ದಿನಾರ್ಸ್ ಎಕ್ಸ್ಟ್ರಾ ತಗೊಂತಾರಂತೆ. ರೋಹನ್ ಆಗಲ್ಲ ಅಂತ ಇದ್ದಾನೆ, ನೋಡೋಣ ಬನ್ನಿ ಏನಾಗತ್ತೆ ಅಂತ. ಅಂತೂ ರೋಹನ್ ಫುಲ್ಲು ಫೈಟ್ ಮಾಡಿ ನಾವು ಏನು ಡೀಲ್ ಮಾಡ್ಕೊಂಡಿದ್ವಿ ಅದೇ ಡೀಲಿಗೆ ಟಿಕೆಟ್ ಫೈನಲ್ ಮಾಡಿಕೊಂಡು ಯಾವುದೇ ಎಕ್ಸ್ಟ್ರಾ ಅಮೌಂಟ್ ಕೊಡದೆ ಮುನಾವರ್ನು ಒಪ್ಸಿ ಅವನ ಕೈಯಿಂದನೇ ಟಿಕೆಟ್ ತಗೊಂಡು ನಮ್ಮನ್ನೀಗ ಕ್ವಾಡ್ ಬೈಕ್ ಅಂದ್ರೆ ಫೋರ್ ವೀಲ್ ಬೈಕ್ ಡ್ರೈವರ್ ಡ್ರೈವಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀವಿ. ಬನ್ನಿ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಜೊತೆ. ನಾವು ದುಬೈನಲ್ಲಿ ಇವತ್ತಿನ first activity four wheel bike ಡ್ರೈವಿಗೆ ಹೋಗ್ತಾ ಇದ್ದೀವಿ. ಮರುಭೂಮಿಯಲ್ಲಿ ಸುಡುವ ಸೂರ್ಯನ ಕೆಳಗೆ ವಿಶೇಷವಾದ ಫೋರ್ ವೀಲ್ ಬೈಕ್ ಡ್ರೈವ್ ಮಾಡೋದೇ ಒಂದು ವಿಚಿತ್ರವಾದ ಅನುಭವ. ತುಂಬಾ ದಿನದಿಂದ ಮಾಡಬೇಕು ಅಂತ ಕನಸಿತ್ತು. ಬನ್ನಿ, ಈಗ ನಾವು ಹೋಗ್ತಾ ಇದೀವಿ ಫೋರ್ ವೀಲ್ ಬೈಕ್ ಡ್ರೈವ್ ಮಾಡಕ್ಕೆ. ನಮ್ಮ ಅನುಭವನ ನೀವು ಅನುಭವಿಸಿ, ನಮ್ಮ ಜರ್ನಿಯಲ್ಲಿ ನೀವು ಜೊತೆಯಾಗಿ. ಈಗ ನಾವು ನಮ್ಮ ಎರಡನೇ ಆಕ್ಟಿವಿಟಿ ದುಬೈನಲ್ಲಿ ಹೋಗ್ತಾ ಇದೀವಿ. ಏನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ನಮ್ಮ ಮುನಾವರ್ ಅವರು ಕಾರಿನ ಚಕ್ರದಲ್ಲಿ ಗಾಳಿ ಬಿಡ್ತಾ ಇದ್ದಾರೆ.
Today we are going to have a safari with Taj Sahara Tourism, having a fun.
With Sheikh of India and Prince of in Karnataka.
<laughs> Hi.
ಯಾಕೆ ಗಾಳಿ ಬಿಡ್ತಿದ್ದಾರೆ ಅಂದ್ರೆ, ನಾವಿವತ್ತು ಡೆಸರ್ಟ್ ಸಫಾರಿಗೆ ಹೋಗ್ತಾ ಇದೀವಿ, ಡ್ಯೂನ್ ಬ್ಯಾಶ್ ಮಾಡ್ತಾ ಇದೀವಿ. ಕಾರ್ ಒಳಗ್ ನಮ್ಗಂತೂ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಇದು ತುಂಬಾ ದಿನಗಳಿಂದ ಇದನ್ನ ಮಾಡ್ಬೇಕು ಅಂತಿದ್ವಿ, ಇವತ್ತಾಯ್ತು. ನಮ್ಮ ಜರ್ನಿನಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಾ, ಸುತ್ತಲೂ ಮರುಭೂಮಿ ಇದೆ. ನಮ್ ಕಾರು ಒಂಟಿಯಾಗಿ ಮರುಭೂಮಿಯಲ್ಲಿ ಹೋಗ್ತಾ ಇದೆ. ಈ ಎಕ್ಸೈಟ್ಮೆಂಟ್ ಅಲ್ಲಿ ನಮ್ ಮುನಾವರ್ ಏನೋ ಹೇಳ್ಬೇಕಂತೆ, ನೋಡಿ ಏನ್ ಹೇಳ್ತಾರೆ.
Red Dunes area near Oman. We are rocking and enjoying the fun with the customers. You guys enjoying? Yeah!
ದೇಶ ಯಾಕೆ ಸುತ್ತಬೇಕು ಅಂದ್ರೆ, ದೇಶ ಸುತ್ತುತ್ತಾ ಇದ್ರೆ ಅನ್ನೋನ್ ಪೀಪಲ್ ಎಲ್ಲ ನಿಮಗೆ ಫ್ರೆಂಡ್ಸ್ ಆಗ್ಬಿಡ್ತಾರೆ. ನೋಡಿ, ಇಲ್ಲಿ ಒಂದ್ ಟೀಮು ನಮ್ ಜೊತೆ ಬಂದಿತ್ತು ಆಫ್ರಿಕಾದಿಂದ. ಅವ್ರು ನಮ್ಮನ್ನ ಹೇಗ್ ಗ್ರೀಟ್ ಮಾಡ್ತಿದ್ರು.
Habibi, come to Dubai.
ನಾವು ಡೆಸರ್ಟ್ ಸಫಾರಿ ಮುಗಿಸ್ಕೊಂಡು ಈಗ ಸನ್ಸೆಟ್ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ವಿಜುವಲ್ ತುಂಬಾ ಚೆನ್ನಾಗಿರುತ್ತಂತೆ. ನಮ್ ಗೈಡ್ ಮುನಾವರ್ ಹೇಳ್ತಾ ಇದ್ರು. ನೋಡಿ, ಕರ್ಕೊಂಬಂದ್ ನಿಲ್ಲಿಸ್ತಿದ್ದಾರೆ. ಇಲ್ಲಿಗೆ ಬಂದ ಕೂಡ್ಲೆ ನಮಗೊಂಥರ ರೋಮಾಂಚನ ಆಗ್ಬಿಡ್ತು. ಕಾರಿಂದ ಇಳಿದ ಕೂಡ್ಲೆ ನಾವಂತೂ ಒಂದ್ ಕಡೆ ಸನ್ಸೆಟ್ ಆಗ್ತಿದೆ. ಈ ಪ್ಲೇಸ್ ಅಲ್ಲಿ ಎಷ್ಟು ಎಂಜಾಯ್ ಮಾಡ್ಬೋದು ಅಷ್ಟು ಎಂಜಾಯ್ ಮಾಡಿದ್ವಿ. ಕೆಲವು ತುಣುಕುಗಳನ್ನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಮುಂದೆ ನಾವು ಇಲ್ಲಿಂದ ಒಂದು ಮರುಭೂಮಿಯಲ್ಲೇ ಒಂದು ಟೆಂಟ್ ಇದೆ, ಆ ಟೆಂಟ್ ಜಾಗಕ್ಕೆ ಹೋಗ್ತಾ ಇದೀವಿ. ಒಂದು ದಿನ ಮುಗಿತಾ ಇದೆ, ತುಂಬಾ ಚೆನ್ನಾಗಿತ್ತು. ಇವತ್ತು ನಾವು ಆಕ್ಚುಲಿ QUAD Bike ride ಹೋಗಿದ್ವಿ, ಆಮೇಲೆ ಡ್ಯೂನ್ ಬ್ಯಾಶಿಂಗ್ ಹೋಗಿದ್ವಿ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಅವ್ರದ್ದು ಕಲ್ಚರಲ್ ಡ್ಯಾನ್ಸ್, ಫೈರ್ ಶೋ ಎಲ್ಲ. ಹೊಟ್ಟೆಯು ಅಳಸಿತ್ತು, ನಾಯಿಯು ಹಸಿದಿತ್ತು ಅನ್ನೋ ತರ ಒಳ್ಳೆ ಭೋಜನ ಸಿಕ್ತು. ಸಖತ್ತಾಗೆ ಬ್ಯಾಟಿಂಗ್ ಮಾಡಿದ್ವಿ. ನಂತರ ಇಲ್ಲಿ ವಿವಿಧ ಕಲ್ಚರಲ್ ಶೋ ಎಲ್ಲ ಸ್ಟಾರ್ಟ್ ಆಯ್ತು. ಬೆಲ್ಲಿ ಡ್ಯಾನ್ಸು ಮುಖ್ಯವಾಗಿ, ಜೊತೆಗೆ ಫೈರ್ ಶೋ. ವಿಶ್ವದಾದ್ಯಂತ ಇರೋ ಪ್ರವಾಸಿಗರು ದುಬೈಗೆ ಬಂದ್ರೆ ಈ ಕಲ್ಚರಲ್ ಆಕ್ಟಿವಿಟೀಸ್ನಂತೂ ಮಿಸ್ಸೇ ಮಾಡೋದ್ರಿಲ್ಲ. ಅದರಲ್ಲೂ fire dance and belly dance ಇದನ್ನು ಮಿಸ್ ಮಾಡೋದೇ ಇಲ್ಲ. ರಾತ್ರಿ ಇಡೀ ಶೋ ಆರ್ಗನೈಸ್ ಮಾಡಿರ್ತಾರೆ. ಸುತ್ತಲೂ ವಿಶಾಲವಾದ ಮರುಭೂಮಿ, ಮಧ್ಯದಲ್ಲಿ ನಿಶ್ಶಬ್ದ ಕತ್ತಲ ಒಳಗಡೆ ಈ ತರ ಶೋಗಳನ್ನ ಆರ್ಗನೈಸ್ ಮಾಡಿರ್ತಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ನೀವು ಕೂಡ ಬಂದ್ರೆ ಈ ತರ ಕಲ್ಚರಲ್ ಶೋಸ್ನ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಯಾವುದೇ ದೇಶಕ್ಕೆ ಬಂದ್ರು ಅಲ್ಲಿಯ ಸಾಂಸ್ಕೃತಿಕ ವಿಚಾರಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ.
So it's a nice experience.
Thank you so much. You people are nice as well.
Okay.
ಪ್ರಯಾಣ ಇವತ್ತಿನ ನಮ್ಮ ಜರ್ನಿ ಇಲ್ಲಿಗೆ ಕೊನೆ ಆಗ್ತಾ ಇದೆ. ನಾವೀಗ ಮತ್ತೆ ನಮ್ಮ ಹೋಟೆಲ್ ಕಡೆ ಹೋಗ್ತಾ ಇದೀವಿ. ನೋಡ್ಬೋದು, ಧೂಳು ಎಬ್ಬಿಸ್ಕೊಂಡು ಹೋಗ್ತಾ ಇದಾವೆ ಗಾಡಿಗಳೆಲ್ಲ. ಸೊ ನಾಳೆ ಮತ್ತೆ ಮತ್ತೊಂದು ಫ್ರೆಶ್ ಕಂಟೆಂಟ್ ಜೊತೆ ನಿಮ್ ಮುಂದೆ ಬರ್ತೀವಿ. ನಮ್ಮ ಜರ್ನಿಯಲ್ಲಿ ಸದಾ ನಮ್ಮ ಜೊತೆಗಿರಿ. ಧನ್ಯವಾದಗಳು.
ಇಲ್ದರ್ಗೈತಿ ಹಪ್ಳ ಕೊಟ್ಟು ನೋಡಣ್ಣ, ರಾಗಿ ಮುದ್ದೆ ಮುರಿದು ನೀನು ಬಾಯಿಗೆ ಕಣ್ಣ, ಪಕ್ಕದಲ್ಲಿ ಹಪ್ಳವ ಮುರಿದು ತಿನ್ನಣ್ಣ, ಮಗ್ಲಲ್ಲಿ ಉಪ್ಪಿನಕಾಯ ನೆನ್ಕೊಂಡು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಚಚ್ಚಡಗಣ್ಣ ಕಣಕ ಚಡಗಣ್ಣ ಕಣ್ಣ, ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಒಂದು ಹೆಣ್ಣು ಎಲ್ಲಿ ಮರಿ ಕುಂತು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ, ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ.